ಬಿಡ.
Hi hello welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಸ್, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಸ್, ಇವಾಗ ಟೈಮು ಹನ್ನೊಂದು ಗಂಟೆ ಆಗಿದೆ. ಆ, ಅಣ್ಣ ಫಾರಿನಿಗೆ ಹೋಗ್ತಾ ಇದ್ದಾರೆ. ಓಕೆ, ಎಲ್ಲಿಗೆ ಹೋಗ್ತಿದ್ದಾರೆ ಏನು ಅಂತ ಕೊನೆ ತನಕ ನೋಡಿ ಈ ವಿಡಿಯೋನ, ಓಕೆನಾ? ಎಸ್, ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನನ್ನ ನಾನೇನು ಪೋಸ್ಟ್ ಮಾಡ್ತೀನೋ ವಿಡಿಯೋ ಅದು ನಿಮಗೆ ಮೊದಲನೇದಾಗಿ ಬರುತ್ತೆ, ಆ ನೋಟಿಫಿಕೇಶನ್ ಆಗಿ ಬರುತ್ತೆ. ಹಾಗೆ ಶೇರ್ ಬಟನ್ ಇದೆ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಎಸ್, ಇವಾಗ ಪ್ಯಾಕ್ ಮಾಡ್ತಾ ಇದ್ದೆ ನಾನು. ಅಣ್ಣನ ಬಟ್ಟೆ ಅದೆಲ್ಲ ಪ್ಯಾಕ್ ಮಾಡ್ತಾ ಇದ್ದೆ. ಪ್ಯಾಕ್ ಮಾಡ್ಕೊಂಡು ಮಲ್ಕೊಂಡ್ವು. ಗುಡ್ ಮಾರ್ನಿಂಗ್, ಶುಭೋದಿನ ಎಲ್ಲರಿಗೂ. ಇವತ್ತಿನ ದಿನ ತುಂಬ ಬೇಗನೆ ಎದ್ದಿದ್ದೀವಿ. ಎಸ್, ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ ಫೋರ್ ಓ ಕ್ಲಾಕ್ ಆಗಿದೆ. ಆ್ಯಂಡ್ ಇಲ್ಲಿ ಬ್ಯಾಗ್ ಕೂಡ ರೆಡಿ ಇದೆ. Let's go. S, ಅಣ್ಣನ್ನ ಹೋಗಿ ಬಸ್ ಸ್ಟಾಪಿಗೆ ಬಿಟ್ಟು ಬರಬೇಕಿತ್ತು. ಸೊ ಹಾಗಾಗಿ ಇವತ್ತು ಬೇಗನೆ ಎದ್ದು ಟೀಗೆ ಇಟ್ಟಿದ್ದೀನಿ ಇವಾಗ. ಎಸ್, ಎಲ್ಲರೂ ಸೇರಿಬಿಟ್ಟು ಟೀ ಕುಡಿದ್ವು. ಇಲ್ಲಿ ಅಮ್ಮ ಹೊಸಲು ಪೂಜೆ ಮಾಡ್ತಾ ಇದ್ದಾರೆ. ಓಕೆ, ಅಣ್ಣ ಇವಾಗ ಫಾರಿನಿಗೆ ಹೋದರೆ ನೆಕ್ಸ್ಟ್ ಒನ್ ಇಯರ್ ಬಿಟ್ಬಿಟ್ಟೆ ರಿಟರ್ನ್ ಬ್ಯಾಕ್ ಬರೋದು. ಒಂದು ವರ್ಷ ಆದಮೇಲೆ ಅವನು ಮನೆಗೆ ಬರೋದು. ಸೊ ಬೆಸ್ಟ್ ಆಫ್ ಲಕ್ ಅಂತ ಹೇಳೋಣ. ಆ್ಯಂಡ್ ಆಲ್ಸೋ ಜಾಬ್ ಪರ್ಪಸ್ ಆಗಿ ಅಣ್ಣ ಫಾರಿನಿಗೆ ಹೋಗ್ತಾ ಇರೋದು, ಓಕೆನಾ? ಎಸ್, ಇಲ್ಲಿ ಅಮ್ಮ ಏನು ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ರು. ಓಕೆ, ರಕ್ಷಿನ್ನು ಮಲಗಿದ್ರು. ಇವನ ಜೊತೆ ಹಾಗೆ ಸುಮ್ಮನೆ ಮಾತಾಡ್ಕೊಂಡು ಟೀ ಕುಡ್ಕೊಂಡು, ಟೀ ಎಲ್ಲ ಕುಡಿಯೋದಾದ್ಮೇಲೆ ಹೊರಡೋಣ ಅಂತ ಹೊರಟ್ವು ನಾವು. ಓಕೆ, ರಕ್ಷಿನ ಎಬ್ಸ್ಬಿಟ್ಟು ಅವನಿಗೂ ಸಹ ಟೀ ಕೊಟ್ಟು ಅವನದು ಎಲ್ಲ ಟೀ ಎಲ್ಲ ಆಯಿತು. ಓಕೆ, ಇವಾಗ ಹೊರಡ್ತಾ ಇದ್ದೀವಿ. ನಿಂಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಟ್ರಾವೆಲ್ ಮಾಡೋಕ್ಕೆ, ನನಗೆ ನೆಕ್ಸ್ಟ್ ಲೆವೆಲ್ ಇಷ್ಟ.
ಪಡ್ ತಿಂತೀನ್ಲೆ? ಪಡ್ಡು ತಿಂತೀಯ?
ರೆಸ್ಪೆಕ್ಟ್ ಇಲ್ಲ ಗೈಸ್, ಫುಲ್ ರೆಸ್ಪೆಕ್ಟ್.
ಹೋತ ಬಸ್ಸು ಖಾಲಿ ಇರ್ತಾವ ಬಿಡು, ಪಡ್ ತಿಂತೀಯ?
ಓಹೋ, ಬಸ್ ಆಲ್ರೆಡಿ ನಿಂತ್ಕೊಂಡಿದೆ ಗಾಯ್ಸ್. Let's go, ಹೋಗೋಣ ಬನ್ನಿ.
ಬ್ಯಾಂಗ್ಳೂರು ಹುಬ್ಬಳ್ಳಿ. ಹಾಂ, ಇವಾಗ ಹೊರಡ್ತದ ಇದು.
ಹಾಂ ಅಮ್ಮ, ಬರ್ತೀನಿ, ಬಾಯ್.
ಚಾನಲ್ ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಎಸ್, ನಾನಿವತ್ತು ಹಾವೇರಿ ಬಸ್ ಸ್ಟ್ಯಾಂಡಲ್ಲಿದ್ದೀನಿ. ನೀವು ನೋಡ್ಬೋದು ಇವಾಗ three thirty four o'clock ಹೆಂಗಿದೆ ಅಂತ. ಈ ಥರ ಇದೆ. ಆಲ್ಮೋಸ್ಟ್ ಆಲ್ರೆಡಿ ಬಂದಿದ್ದಾರೆ. ಓಕೆ, ಇವಾಗ ನನ್ನ ಅಣ್ಣನ್ನ ಬಿಟ್ಟು ಬರೋಣ ಅಂತ ಬಂದಿರೋದು. ಸಡನ್ನಾಗಿ ಬಂದ ತಕ್ಷಣ ಅವನು ಸಹ ಹೊರಟ. ಓಕೆ, ಸೊ ಅವನಿಗೆ ಆ್ಯಕ್ಚುಲಿ ಅವನದು ಸಡನ್ನಾಗಿ ಪ್ಲ್ಯಾನ್ ಆಗಿರೋದ್ರಿಂದ ಏನೂ ಅಪ್ಡೇಟ್ಸ್ ಕೊಡೋಕ್ಕಾಗದೇ ಇರ ಇವಾಗ ನಾನು ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಅವನು ಇವಾಗ ಮುಂಬೈ, ಇಲ್ಲಿಂದ ಹುಬ್ಳಿಗೆ ಹೋಗಿ, ಹುಬ್ಳಿಯಿಂದ Mumbai, Mumbai to South Africa. Okay, ಒಂದು ರೂಟ್ ಆಫ್ ಮ್ಯಾಪ್ ಈ ಥರ ಇರೋದು. ಸೊ ಅಪ್ಡೇಟ್ಸ್ ಇಲ್ದಿರೆ ನಾನು ಇವಾಗ ಹೇಳ್ತಾ ಇದ್ದೀನಿ. So he is going to South Africa based on ಅವನು ಆಫೀಸ್ ವರ್ಕಿಗೆ ಅಂತ ಹೋಗ್ತಾ ಇರೋದು. ಓಕೆ, ಇಷ್ಟೊಂದು ಅಪ್ಡೇಟ್ಸು. ನೆಕ್ಸ್ಟು ಅವನ ವೀಡಿಯೋ ನೆಕ್ಸ್ಟ್ ನಿಮ್ಮ ಯೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಎಸ್, ಇವಾಗ ಏನು ಮಾಡೋಣ ಅಂತಂದರೆ, ಇಲ್ಲಿ ಪಡ್ಡು ಹಾಕ್ತಾರೆ, ನಿಮಗೂ ಗೊತ್ತಿರ್ಬೋದು, ಫೇಮಸ್ ಪಡ್ಡು ಹಾಕ್ತಾರೆ. ಸೊ ನಾವು let's go, ಹೋಗಿಬಿಟ್ಟು ನಾವು ಒಂದೆರಡು ಪಡ್ಡುಗಳನ್ನ ತಿಂದು ರಿಟರ್ನ್ ಬರೋಣ. ಓಕೆ, ಕಮಾನ್. ಎಸ್, ನಾವು ಸಹ ಇವತ್ತಿನ ದಿನ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಅದು ನಾನು ಅಪ್ಡೇಟ್ಸ್ ಮಾಡಿರಲಿಲ್ಲ. ಮೂರು ದಿನಗಳ ಕಾಲ ನಾವು ಸಹ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಇವಾಗ ಅಣ್ಣನ ಬಿಟ್ಟಂಗಾಯಿತು. ಹಾಗೆ ನಾವು ಇವಾಗ ಹೋಗ್ಬಿಟ್ಟು ಶಿರಸಿ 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 ಟು ಜೋಗ ಮೊಗ್ಗ, ಜೋಗ ಟು ಮುರುಡೇಶ್ವರ. ಸೊ ಹೀಗೆ ನಾವು ಸಹ ಇಲ್ಲಿ ಕೇಳೋಕ್ಕಂತ ಬಂದಿದ್ದೀವಿ, ಬಟ್ ಇಲ್ಲಿ ಯಾರೂ ಇಲ್ಲ. ಕೇಳೋಣ ಹೇಗಿರುತ್ತೆ ಅಪ್ಡೇಟ್ಸ್ ತೊಗೊಂಡ್ಬಿಟ್ಟು ನಾವು ಬಸ್ಸಿಗೆ ಹೋಗಿ ಅಲ್ಲಿಂದ ರೆಂಟ್ ತೊಗೊಂಡು ಅಲ್ಲಿಂದ ಬೈಕ್ ಥ್ರೂ ಟ್ರಿಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. Let's go.
ಅದಕ್ಕೆ ಚೆನ್ನಾಗಿ ಬರಲ್ಲ. ಆಮೇಲೆ ಅಲ್ಲಿಂದ ಮುರುಡೇಶ್ವರಕ್ಕೂ ಹೋಗ್ಬೋದು ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ನೋಡೋಣ, ಇನ್ನೊಂದು ಗಂಟೆ ಆದಮೇಲೆ ಏನು ಐಡಿಯಾ ಬರುತ್ತೆ ಅದನ್ನು ಪ್ಲ್ಯಾನ್ ಮಾಡ್ತೀನಿ.
Okay, bye. ಇವಾಗ ಯಾರಿಗೂ ಪಡ್ಡು ಬೇಡವಂತೆ. ಸೊ ಮನೆಗೆ ಹೋಗ್ಬಿಟ್ಟು ದೋಸೆ ತಿನ್ಕೊಂಡು ಮಲ್ಕೊಂತೀವಿ. ನೆಕ್ಸ್ಟ್ ಟೈಮ್ ಪಡ್ಡು ತಿನ್ನೋಣ.
ಸ್ಟಾರ್ಟ್ ಮಾಡ್ಬೇಕು.
ಆನ್ ಮಾಡಿ ಇವಾಗ. ಫಸ್ಟ್ ಒನ್ನು ಉಲ್ಟಾ ಹಿಡ್ಕ ನೀನು, ಅದಕ್ಕೆ ನಿಂಗೆ ಕನ್ಫ್ಯೂಸ್ ಆಗೋದು. ಫಸ್ಟ್ ಒನ್ ಈ ಕಡೆ ಮೇಲೆ, ಫಸ್ಟ್ ಒನ್ ಮೇಲೆ
ಇದೇ ತಾನೆ?
ಒಡೆದೋಗಿದ್ದಲ್ಲ ಅದು ಆನು.
ಹ್ಞೂ,
ಹ್ಞೂ, ಅದ್ರ ಅದ್ರ ಕೆಳಗಡೆದ್ದೇ ಆಫು.
ಜನ ಇದ್ರೆ ಮಾಡ್ಸಲ್ಲ.
ಹಾಂ, ನಾನಿಲ್ಲಿ ಆಲೂ ಪಲ್ಯ ಮಾಡ್ತಾ ಇದ್ದೀನಿ.